Hi friends, welcome to my channel VSR creations. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಡೈಲಿ ವೇರು ಸಿಂಪಲ್ಲಾಗಿ ಲೈಟ್ ವೆಯ್ಟಲ್ಲಿರುವಂಥ gold earrings ಡಿಸೈನ್ಸ್ನ ತೋರಿಸ್ತಿದ್ದೀನಿ. ಈ ಇಯರಿಂಗ್ಸ್ ನೋಡಿ, ತುಂಬ ಬ್ಯೂಟಿಫುಲ್ಲಾಗಿ ಫ್ಲವರ್ ಟೈಪಲ್ಲಿ ಡಿಸೈನ್ ಮಾಡಿ ವೈಟ್ ಸ್ಟೋನ್ಸ್ ಕೊಟ್ಟು ಡಿಸೈನ್ ಮಾಡಿರುವಂಥದ್ದು. ಹಾಗೆ ಕೆಳಗಡೆ ಜುಮ್ಕಾ ಟೈಪಲ್ಲಿ ಡಿಸೈನ್ ಮಾಡಿದ್ದಾರೆ. ಓನ್ಲಿ 3 ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ತುಂಬ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ ಇದು ನೋಡಿ. ಓನ್ಲಿ ಸ್ಟಡ್ ಟೈಪಲ್ಲಿ ಬಂದಿರುವಂಥದ್ದು, 2.5 ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ಇದು ಅಷ್ಟೇ, ತುಂಬ ಬ್ಯೂಟಿಫುಲ್ ಆಗಿ ಸ್ಟೀಡಡ್ ಸ್ಟೋನ್ಸ್ ಎಲ್ಲ ಕೊಟ್ಟು ಡಿಸೈನ್ ಮಾಡಿರುವಂಥದ್ದು. ಓನ್ಲಿ 2.5 ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ತುಂಬ ಬ್ಯೂಟಿಫುಲ್ ಆಗಿ ಫ್ಲವರ್ ಟೈಪಲ್ಲಿ ಡಿಸೈನ್ ಮಾಡಿದ್ದಾರೆ. ಇದು ನೋಡ್ತಿರ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ. ಡೈಲಿ ವೇರ್ಗೆ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ, ಇನ್ನೊಂಥರ ಫ್ಯಾನ್ಸಿ ಟೈಪಲ್ಲಿ ಡಿಸೈನ್ ಮಾಡಿರುವಂಥದ್ದು. ಇದು ಅಷ್ಟೇ, ಕೆಳಗಡೆ ಬೀಟ್ ಟೈಪಲ್ಲಿ ಡಿಸೈನ್ ಮಾಡಿದ್ದಾರೆ. ಇದು ಬಂದು 3 ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ಇದು ಕ್ಯಾಸ್ಟಿಂಗ್ ಡಿಸೈನ್ ಅಂತಲೂ ಕರೀತಾರೆ. ತುಂಬ ಬ್ಯೂಟಿಫುಲ್ ಆಗಿ ಫ್ಲವರ್ ಟೈಪಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ, ನೀವೇ ನೋಡ್ತಿರ್ಬೋದು. ಇದೆಲ್ಲ ಡೈಲಿ ವೇರ್ಗಂತೂ ತುಂಬ ಬ್ಯೂಟಿಫುಲ್ ಆಗಿ, ಹಾಗೆ ತುಂಬ ಲೈಟ್ ವೆಯ್ಟಲ್ಲೂ ತುಂಬ ಬ್ಯೂಟಿಫುಲ್ ಆದಂಥ ಡಿಸೈನು. ಇದು ನೋಡಿ, ಇನ್ನೊಂಥರ ಡಿಫ್ರೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಸಿಂಪಲ್ ಆಗಿ ಡೈಲಿ ವೇರ್ಗೆಲ್ಲ ಯೂಸ್ ಮಾಡ್ಬೋದು. ಓನ್ಲಿ 2 ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ಇದು ಅಷ್ಟೇ, ಸಿಂಪಲ್ ಆಗಿ ಚಿಕ್ಕ ಮಕ್ಳಿಗೂ ಅಷ್ಟೇ, ದೊಡ್ಡವ್ರಿಗೂ ಅಷ್ಟೇ, ತುಂಬ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿ ಫ್ಲವರ್ ಟೈಪಲ್ಲಿ ಡಿಸೈನ್ ಮಾಡಿರುವಂಥದ್ದು. ಡೈಲಿ ವೇರ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ತುಂಬ ಲೈಟ್ ವೆಯ್ಟಲ್ಲಿ ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಇದು ನೋಡಿ, ಇನ್ನೊಂದು ಟೈಪ್ ಡಿಸೈನು. ಇದು ಅಷ್ಟೇ, ಹಾರ್ಟ್ ಶೇಪಲ್ಲಿ ಡಿಸೈನ್ ಮಾಡಿ ಮಿಡ್ಲಲ್ಲಿ ಫ್ಲವರ್ ಶೇಪ್ ಕೊಟ್ಟು ಮಿಡ್ಲಲ್ಲಿ ಒಂದು ಸ್ಟೋನ್ ಕೊಟ್ಟು ಡಿಸೈನ್ ಮಾಡಿರುವಂಥದ್ದು. ಇದು ಅಷ್ಟೇ, 2 ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ಇದು ನೋಡಿ, ಇದೊಂಥರ ಡಿಫ್ರೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು. ಇವಾಗೆಲ್ಲ ನ್ಯೂ ಡಿಸೈನ್ಸು ಸ್ಟಡ್ ಟೈಪಲ್ಲಿ ವೇರ್ ಮಾಡೋದಕ್ಕೆಲ್ಲನೂ ಫ್ಯಾನ್ಸಿ ಡ್ರೆಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ, ಇನ್ನೊಂಥರ ಡಿಫ್ರೆಂಟ್ ಡಿಸೈನು. ಇದು ಕ್ಯಾಸ್ಟಿಂಗ್ ಡಿಸೈನಲ್ಲಿ ಡಿಸೈನ್ ಮಾಡಿರುವಂಥದ್ದು. ಇದು ಅಷ್ಟೇ, ತುಂಬ ಬ್ಯೂಟಿಫುಲ್ಲಾಗಿ ಕೆಳಗಡೆ ಒಂದು ಡ್ರಾಪ್ ಥರ ಕೊಟ್ಟು ಡಿಸೈನ್ ಮಾಡಿದ್ದಾರೆ. ಹಾಗೆ ಮೇಲೆ ಕೂಡ ಒಂದು ತುಂಬ ಬ್ಯೂಟಿಫುಲ್ಲಾಗಿ ಶಂಖ ಟೈಪಲ್ಲಿ ಡಿಸೈನ್ ಮಾಡಿರುವಂಥದ್ದು. ಇದು ಅಷ್ಟೇ, 2.5 ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ಇದು ಅಷ್ಟೇ, ಡೈಲಿ ವೇರ್ಗೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ನೋಡಿ, ಇನ್ನೊಂದು ಥರ ಪಿಕಾಕ್ ಡಿಸೈನಲ್ಲಿ ಡಿಸೈನ್ ಮಾಡಿದ್ದಾರೆ. ಕೆಳಗಡೆ ಬೀಡ್ಸ್ ಥರ ಕೊಟ್ಟು ಹ್ಯಾಂಗಿಂಗ್ಸ್ ಥರನೂ ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆ ಸ್ಟೋನ್ಸ್ ಕೂಡ ವೈಟ್ ಸ್ಟೋನ್ಸು, ಹಾಗೆ ಒಂದು ರೆಡ್ ಸ್ಟೋನ್ ಕೂಡ ಕೊಟ್ಟು ಡಿಸೈನ್ ಮಾಡಿದ್ದಾರೆ. ಇದು ಅಷ್ಟೇ, ಓನ್ಲಿ 3 ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ಇದು ಒಂಥರ ಡಿಫ್ರೆಂಟ್ ಡಿಸೈನು, ಈಗ ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಪಿಕಾಕ್ ಡಿಸೈನ್ನ ಈಗ ಇಷ್ಟಪಡ್ತಿದ್ದಾರೆ. ಇದು ನೋಡಿ, ಇನ್ನೊಂದು ಥರ ಡಿಫ್ರೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು. ಓನ್ಲಿ ಗೋಲ್ಡಲ್ಲೇ ಕೊಟ್ಟಿರುವಂಥದ್ದು. ಓನ್ಲಿ ಗೋಲ್ಡಲ್ಲೇ ತೊಗೊಂಡ್ರೆ ಡೈಲಿ ವೇರ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಕೆಳಗಡೆ ಡ್ರಾಪ್ ಕೂಡ ಕೊಟ್ಟು ಡಿಸೈನ್ ಮಾಡಿದ್ದಾರೆ. ಇದೊಂಥರ ಫ್ಯಾನ್ಸಿ ಟೈಪಲ್ಲಿ ಕ್ಯಾಸ್ಟಿಂಗ್ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಓನ್ಲಿ 3 ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ನಿಮಗೆ ಬೇಕು ಅಂದರೆ ಕಸ್ಟಮೈಸ್ ಕೂಡ ನಿಮಗೆ ಗೊತ್ತಿರೋರ ಶಾಪಲ್ಲಿ ಈ ಇಮೇಜ್ ತೋರಿಸಿದ್ರೆ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ. ಬೇಕು ಅಂದರೆ ಕಸ್ಟಮೈಸ್ ಕೂಡ ಮಾಡಿಸ್ಕೊಬೋದು. ನಿಮಗಿಲ್ಲ ಅಂದರೆ ನಿಯರ್ ಬೈ ಶಾಪ್ ಇದೆ ಅಂದರೆ ಅಲ್ಲಿ ಕೂಡ ಹೋಗಿ ಮಾಡಿಸ್ಕೊಬೋದು. ಇದು ನೋಡಿ, ಇನ್ನೊಂಥರ ಫ್ಯಾನ್ಸಿಯಾಗಿ ಡಿಸೈನ್ ಮಾಡಿರುವಂಥದ್ದು. ಇದು 3.5 ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ಇದು ಅಷ್ಟೇ, ತುಂಬ ಬ್ಯೂಟಿಫುಲ್ ಆಗಿ ಡೈಲಿ ವೇರ್ಗಂತೂ ತುಂಬ ಹೇಳ್ ಮಾಡಿಸಿದ್ದ ಡಿಸೈನ್ ಅಂತಲೇ ಹೇಳ್ಬೋದು. ಇದು ನೋಡಿ, ಇನ್ನೊಂಥರ ಸಿಂಪಲ್ ಆಗಿ ಸ್ಟಡ್ ಟೈಪಲ್ಲಿರುವಂಥ ಡಿಸೈನು. ಇದು ಅಷ್ಟೇ, 2 ಗ್ರಾಮ್ಸ್ಗೆಲ್ಲ ಬರುವಂಥದ್ದು.
ತುಂಬ ಬ್ಯೂಟಿಫುಲ್ಲಾಗಿ ಸ್ಟ್ರೀಡರ್ ಸ್ಟೋನ್ಸ್ ಕೊಟ್ಟು ಮಿಡ್ಲಲ್ಲಿ ಸುತ್ತಲೂ ಫ್ಲವರ್ ಟೈಪಲ್ಲಿ ಡಿಸೈನ್ ಮಾಡಿರುವಂಥದ್ದು. ಇದು ಅಷ್ಟೇ, ತುಂಬ ಡೈಲಿ ವೇರ್ಗೆ ಎಲ್ಲನೂ ಸಿಂಪಲ್ಲಾಗಿ ವೇರ್ ಮಾಡೋದಕ್ಕೆ, ಹಾಗೆ ಲೈಟ್ ವೇಟಲ್ಲಿ ಕೂಡ ಇದೆ, ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ನೋಡಿ, ಇನ್ನೊಂದು ಥರ ಡಿಫ್ರೆಂಟ್ ಡಿಸೈನು. ಇದು ಅಷ್ಟೇ ಸಿಂಪಲ್ ಆಗಿರುವಂಥದ್ದು, ಓನ್ಲಿ 2 ಗ್ರಾಮ್ಸ್ಗೆಲ್ಲ ಬರುವಂಥದ್ದು. ತುಂಬ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ. ನಿಮಗಿನ್ನೂ ಯಾವ ಥರ ಗೋಲ್ಡ್ ಕಲೆಕ್ಷನ್ ವಿಡಿಯೋ ಬೇಕು ಅಂತಲೂ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಖಂಡಿತ ನಿಮ್ಗೆ ಹೆಲ್ಪ್ ಆಗೋ ಥರ ಲೈಟ್ ವೇಟಲ್ಲಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ. Until then, take care, bye bye, see in the next video.